ಧಾರವಾಡ ಆಲೂರು ವೆಂಕಟರಾವ್ ಭವನದಲ್ಲಿ ಪೋಟೋ ಮತ್ತು ವಿಡಿಯೋಗ್ರಾಫರ ಸಂಘವು ಆಯೋಜಿಸಿದ್ದ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ರಂಗಾಯಣದ ನೂತನ ನಿರ್ದೇಶಕರಾದ ರಾಜು ತಾಳಿಕೋಟೆ ಅವರು, ಒಂದು ಕಾಲದಲ್ಲಿ ಫೋಟೋ ತೆಗೆಯಲು ಹಳ್ಳಿನಾಡಿನಿಂದ ದೂರದ ಪಟ್ಟಣಕ್ಕೆ ಬಂದು ಫೋಟೋಗ್ರಾಫರನ್ನು ಕರೆದು ಕೊಂಡು ಹೋಗಿ ಫೋಟೋ ತೆಗೆಸಿಕೊಳ್ಳುತ್ತಿದ್ದರು ಎಂದು ಹೇಳಿದರು.
ಕ್ಯಾಮೆರಾ ಕ್ಲಿಕ್ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಉದ್ಘಾಟನೆಗಾಗಿ ಬಂದಿದ್ದಾರೆ ಡಾಕ್ಟರ್ ರಾಜು ತಾಳಿಕೋಟೆ ಸರ್ ಅವರು ಹಾಗೂ ಮುಖ್ಯ ಅತಿಥಿಗಳಾಗಿ ಮಿಸ್ಟರ್ ಮಂಜುನಾಥ್ ಸುಳ್ಳಳ್ಳಿ ಸರ್ ಅವರು. ಬನ್ನಿ, ಒಂದು ದೊಡ್ಡ ಚಪ್ಪಾಳೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೆಮ್ಮೆಯ ಧಾರವಾಡಿಗ ಅನ್ನೋ ಒಂದು ಅವಾರ್ಡ್ ಕೂಡ, ಪ್ರಶಸ್ತಿ ಕೂಡ ನೀಡಲಾಗ್ತಾ ಇದೆ. ಕೆಲವು ನಿಮಿಷಗಳಲ್ಲಿ ಅದು ಕೂಡ ವೇದಿಕೆ ಆಗುತ್ತೆ. ಕ್ಯಾಮ್ರಾ ಕ್ಲಿಕ್ ಮಾಡೋ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ನಮ್ಮ ಉದ್ಘಾಟಕರಾಗಿ ಆಗಮಿಸಿದಂತಹ ಡಾಕ್ಟರ್ ರಾಜು ತಾಳಿಕೋಟೆ ಸರ್ ಅವರು ಹಾಗೂ ಮಂಜುನಾಥ್ ಸುಳ್ಳಳ್ಳಿ ಸರ್ ಹಾಗೂ ನಮ್ಮ ಎಲ್ಲ ಅತಿಥಿಗಳಿಗೆ ಧನ್ಯವಾದ, ಹೃದಯಪೂರ್ವಕ ಧನ್ಯವಾದ ನಿಮಗೆ. ಈ ಒಂದು ಗಿಡಕ್ಕೆ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡ್ತಾ ಇದ್ದಾರೆ. ಬನ್ನಿ, ಒಂದು ದೊಡ್ಡ ಚಪ್ಪಾಳೆ.
ಮಿಥುನ್, ಮಿಥುನ್.
ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಂದಂತಹ ಅತಿಥಿಗಳಿಗೆ ಮತ್ತೊಮ್ಮೆ ನಮ್ಮ ಧಾರವಾಡ ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ನೀಡಿದಂತ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ಹೃದಯಪೂರ್ವಕ ತಮ್ಮೆಲ್ಲರಿಗೂ ಸ್ವಾಗತ. ಚಪ್ಪಾಳೆ ತಟ್ತಾ ಇರಬೇಕು. ಒಂದು ಸುಂದರವಾದಂತಹ ಕಾರ್ಯಕ್ರಮ ಇದು.
ಇವತ್ತು ಛಾಯಾಗ್ರಾಹಕರ ದಿನಾಚರಣೆ ಎಂದು ನನ್ನನ್ನು ಕರೆಸಿ ಇಲ್ಲಿ ಸತ್ಕರಿಸಿ ಸನ್ಮಾನಿಸಿದ್ರಿ, ಅದಕ್ಕೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಿಮ್ಮೆಲ್ಲರಿಗೂ ಹಬ್ಬ, ಯಾಕಂದರೆ ಇವತ್ತಿರುವುದೇ ಛಾಯಾಗ್ರಾಹಕರ ದಿನಾಚರಣೆ, ಬಹಳ ಸಂತೋಷದ ದಿವಸ. ಇದು ಒಂದು ಕೂಡ ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಇದೊಂದು ಜಾತ್ರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಮಾತು. ಹಾಗಾಗಿ ನಾನು ಕೂಡ ಬಂದು ಒಂದು ವಾರ ಆಯಿತು ಧಾರವಾಡಕ್ಕೆ. ನನ್ನ ಇಡೀ ಜೀವನ ನಾನು ವೃತ್ತಿ ರಂಗಭೂಮಿಯಲ್ಲಿ ಕಳೆದಿದ್ದೀನಿ. ಈಗ ರಂಗಾಯಣಕ್ಕೆ ಸೇವೆ ಸಲ್ಲಿಸೋದಕ್ಕೆ ಸರ್ಕಾರ ನನ್ನ ಆಯ್ಕೆ ಮಾಡಿದೆ. ನಿಮ್ಮೊಂದಿಗೆ ನಾನು ಇರ್ತೀನಿ, ನಿಮ್ಮೊಳಗೆ ನಾನು ಒಬ್ಬ ಅನ್ಕೋರಿ. ಯಾಕಂದರೆ ನಾವು ಎಲ್ಲ ಬಸವಣ್ಣನ ತತ್ವದ ಮೇಲೆ ಬೆಳೆದವರು. ನಾವು ನನ್ನ ಶಿಕ್ಷಣ ಆಗಿದ್ದು ಖಾಸ್ಗತೇಶ್ವರ ಮಠದಲ್ಲಿ. ಹಾಗಾಗಿ ನನ್ನ ಜೀವನದಲ್ಲಿ ನಾನು ಅವ್ರನ್ನ ಅಳವಡಿಸಿಕೊಂಡೇ ಜೀವನ ಸಾಗಿಸ್ತೀನಿ. ಹಾಗಾಗಿ ನೀವು ನನ್ನನ್ನು ಇವತ್ತು ಕರೆಸಿದ್ರಿ, ನಿಮ್ಮನ್ನು ಕುರಿತು ಮಾತಾಡೋದಕ್ಕೆ ನನಗೆ ಬಹಳ ಅನುಭವ ಇಲ್ಲ. ನಾನು ಓದಿರೋದು ಕೂಡ 4ನೇ ಕ್ಲಾಸು. ಹೀಗಾಗಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ ಕೆಲವೇ ದಿನಗಳಲ್ಲಿ ಸಿನಿಮಾ ರಂಗ ನನಗೆ 2 ಬಾರಿ ಬೆಸ್ಟ್ ಕಾಮಿಡಿಯನ್ ಅನ್ನೋ ಅವಾರ್ಡು ಉದಯ ಟಿವಿಯಿಂದ ಸಿಕ್ತು. ಮೂರನೇ ಬಾರಿಗೆ ಅತ್ಯುತ್ತಮ ಹಾಸ್ಯ ನಟ ಅನ್ನೋ ಅವಾರ್ಡ್ ಸಿಕ್ತು. ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಅವಾರ್ಡ್ ಕೂಡ ಸಿಕ್ತು. ಇದು ನನಗೆಲ್ಲ ಸಿಕ್ಕಿದ್ದು, ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ಅದು ಸಿಕ್ಕಿದ್ದು ಅಂತ ನಾನು ಭಾವಿಸ್ಕೊತೀನಿ. ನಾನು ಸಲ್ಲಿಸಿದ ರಂಗಭೂಮಿ ಸೇವೆ ಕಂಡು ಸರ್ಕಾರ ಇವತ್ತು ನನಗೆ ರಂಗಾಯಣದ ನಿರ್ದೇಶಕನಾಗಿ ನೇಮಕ ಮಾಡಿದೆ. ನಾನು ಬಂದ ಕೆಲಸದಲ್ಲಿ ತೊಡ್ಕೊಂಡು ಸಾಧ್ಯವಾದಷ್ಟು ನನ್ನ ಉದ್ದೇಶ ಏನಂದರೆ ಗ್ರಾಮೀಣ ಪ್ರತಿಭೆಗಳನ್ನು, ಗ್ರಾಮೀಣ ಕಲಾವಿದರನ್ನ, ಗ್ರಾಮೀಣ ಕಲೆಗಳನ್ನು ಪ್ರೋತ್ಸಾಹಿಸಬೇಕು ಅನ್ನೋದೇ ಉದ್ದೇಶ. ಯಾಕಂದರೆ ನಾನು ಒಂದು ಗ್ರಾಮ ಮಟ್ಟದಿಂದ ಬಂದವನು. ಹಾಗಾಗಿ ನಾಟಕಗಳನ್ನೇ ಗ್ರಾಮೀಣ ಕೊಂಡೊಯ್ಯಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ಇವತ್ತು ಈ ಛಾಯಾಗ್ರಾಹಕರ ದಿನಾಚರಣೆಯಂದು ನೀವು ಇಲ್ಲಿ ಆಯೋಜಿಸಲಾದಂಥ ಕಾರ್ಯಕ್ರಮಕ್ಕೆ ನನ್ನ ಕರೆಸಿದ್ರಿ, ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ರಿ. ನನ್ನ ತೊದಲು ನುಡಿಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಮೊದಲು ಕೇಳ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅದಕ್ಕೆ ಡೈಲಾಗ್ ಹೇಳ್ಬೇಕಂತಪ್ಪ, ಇದು ಬಂತು ನೋಡಿ ಶಿವಪೂಜೆ ಕಡ್ಡಿ ಬಂದ. ಶ್ರೀಕೃಷ್ಣ ಎಲ್ಲದ ನಾವು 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 ಶ್ರೀಕೃಷ್ಣ, ಇಲ್ಲಿರೋರೆಲ್ಲ ನಾವು ಬರೀ ಶ್ರೀಕೃಷ್ಣಗಳೇ. ಆ ಶ್ರೀಕೃಷ್ಣ ಅದೀನಿ ಅಂತ ಬಂದ ಅವನವನು ಮತ್ತೆ ಭಾರತದ ಸಾಲ ಹೊರಗೆ ಬರ್ಬೇಕಾಗತ್ತೆ. ಎತ್ತಿದ್ದೆಲ್ಲ ಹೊರಸಿ ಬಿಡ್ತೀವಿ, ಹೊತ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡಿ ರಬ್ಬಲ್ ಪಿಪಿ ಮಾರಿ ಮುಡ್ಸೋಲ್ಲ. ಇಲ್ಲಿಕಂದ್ರೆ ಹೋಗ್ಲಿ ಹಳ್ಳ್ಯಾಗ ಕೂದಲದಾವೇನ್ರಿ ಅಂತ. ಹೌದು, ಮತ್ತೆ ಭಾರತದ ಸಾಲ ಪ್ರಜೆಗಳಾದ ನಾವೇ ತೀರಿಸಬೇಕು ಅಂತ ಏನಾದರೂ ಇದೇನು? ಭಾರತದ ಸಾಲಕ್ಕೆ ಪ್ರಜೆಗಳಾದ ನಾವೇ ಹೊಣೆಗಾರರು ಹೊರತು ದೇವರು ಕಾರಣೀಭೂತರಲ್ವೇನು? ದೇವ್ರಿಗೋಸ್ಕರ, ಮಸೀದ್ ಮಂದಿರಗಳಿಗೋಸ್ಕರ ಸಾವಿರಾರು ಜನರ ಸಾವು, ಕೋಟ್ಯಾಂತರ ರೂಪಾಯಿ ನಷ್ಟ. ಇಷ್ಟಾದರೂ ದಿನನಿತ್ಯ ಮತ್ತೆ ಆ ದೇವರುಗಳಿಗೆ ಕಾಯಿ ಕರ್ಪೂರ ಊದ್ಬತ್ತಿ ಲೋಬಾನ ಅಂತ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಯಾವ ದೇವರುಗಳು ಬಂದು ಆಗಿರೋ ಭಾರತದ ಒಪ್ಪಾರಿ ಸಾಲ ಹೊತ್ಕೊಂಡಿದ್ರಂಗದವಪ್ಪ? ಎಲ್ಲ ಓಸು ದೇವ್ರು ನೋಡ್ರಿ, ಬರೇ ಬಂಗಾರ ಬೇಡಕ ನಿಂತಾವ. ಭಕ್ತಿಯಿಂದ ಹೆಣ್ಮಕ್ಳ ಪಾದ ಹಿಡ್ಕೊಳಕ್ ಹೋದ್ರ ಹೆಬ್ಬಳ್ಳಿಲಿ ಹಡಿಗೆ ಸಿಗ್ನಲ್ ಮಾಡೋ ನಿತ್ಯಾನಂದ ಸ್ವಾಮಿಗಳಂತ ಭಾಳ ಮಂದಿ ಆಗ್ಯಾರ. ಅಂದಾಗ ಎಲ್ಲಿದ್ದಾನೆ ಆ ದೇವರು? ನಾನಂತೂ ದೇವರೇ ಇಲ್ಲ ಅನ್ನುವ ನಾಸ್ತಿಕ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದ ದೇವರು ದೇವರಲ್ಲ, ಕಾಶಿ ಗೋಕರ್ಣ ರಾಮೇಶ್ವರದಲ್ಲಿರುವ ದೇವರು ದೇವರಲ್ಲ. ತನ್ನ ತಾನರಿತೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜಗತ್.
ಇಷ್ಟ ಸರ್, ನಾವು ಕೂಡ ನಿಮ್ಮ ಅಭಿಮಾನಿಗಳು ಕೂಡ. ಉತ್ತರ ಕರ್ನಾಟಕದ ಒಂದು ರಾಜು ತಾಳಿಕೋಟೆ ಸರ್ ಅವರ ಅಭಿಮಾನಿ ಯಾರು ಇಲ್ಲ ಅಂದ್ರೆ ಅದು ತಪ್ಪಾಗತ್ತೆ. ಒಂದು ದೊಡ್ಡದಾದ ಚಪ್ಪಾಳೆ ಬರಬೇಕು ಸರ್ ಅವ್ರಿಗೆ. ನಿಜವಾಗ್ಲೂ ಆ ಒಂದು ಕಲಿಯುಗದ ಕುಡುಕ ಅನ್ನೋ ಒಂದು, ನಾನು ಆಕ್ಚುಲಿ ಸರ್ ಕ್ಯಾಸೆಟ್ ಅಂಗಡಿಯವರು ಕೂಡ ನಾವು ಸರ್. ಅಶ್ವಿನಿ ಕಂಪನಿ ಒಳಗೆ ಬಹಳಷ್ಟು ಕ್ಯಾಸೆಟ್ಗಳನ್ನ, ನಿಮ್ಮ ಕ್ಯಾಸೆಟ್ ಮಾರಿದೀವಿ. ಒಂದ್ಸತಿ ಮತ್ತೊಮ್ಮೆ ತಮಗೆ ಧನ್ಯವಾದ ಹೇಳ್ತಾ.
ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕ ರಾದ ಮಂಜುನಾಥ ಸುಳ್ಳೋಳಿ ಮಾತನಾಡಿ, ಮಾಧ್ಯಮ ಕ್ಷೇತ್ರದಲ್ಲಿ ಒಂದು ಫೋಟೋ ನೂರಾರು ಅರ್ಥವನ್ನು ಕೊಡುತ್ತದೆ. ಅಲ್ಲದೆ ಛಾಯಾಗ್ರಹಣವು ಭಾವನೆಯ, ಸ್ಪರ್ಶಿಸುವ, ಪ್ರೀತಿಸುವ ಒಂದು ಕಲೆ ಮಾರ್ಗವಾಗಿದೆ. ಛಾಯಾಚಿತ್ರದಲ್ಲಿ ಹಿಡಿದಿರುವುದನ್ನು ಶಾಶ್ವತವಾಗಿ ಸೆರೆಹಿಡಿಯಲಾಗುತ್ತದೆ. ಎಲ್ಲವನ್ನೂ ಮರೆತು ಹೋದ ನಂತರ ಚಿಕ್ಕ ಫೋಟೋ ಮತ್ತು ವಿಡಿಯೋಗಳು ನೆನಪಿಸಿಕೊಡುತ್ತದೆ ಎಂದು ಹೇಳಿದರು.
ಈ ಇವತ್ತಿನ ಈ ಛಾಯಾಗ್ರಹಣ ದಿನಾಚರಣೆ ಆಚರಿಸೋದು ಬಹಳ ಸಂತೋಷ. ಭಾಳ ಒಗ್ಗಟ್ಟಿದೆ ನಿಮ್ಮಲ್ಲಿ. ಈ ಒಗ್ಗಟ್ಟು ಕಂಡು ಭಾಳ ಖುಷಿ ಆಯಿತು. ನಾನು ಸುಮಾರು ಒಂದು 8 ಜಿಲ್ಲೆಯೊಳಗೆ ಜಿಲ್ಲಾ ವಾರ್ತಾಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ. ನಮಗೂ ಮತ್ತು ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ಗಳಿಗೆ ಭಾಳ ಅನ್ಯೋನ್ಯ ಸಂಬಂಧ. ಯಾವಾಗಲೂ ಸಹ ನಾವಿದ್ದಲ್ಲಿ ಅವರು ಇರ್ತಾರೆ. ಈ ಸಂಬಂಧ ಹೀಗೆ ನಿರಂತರ ಇರೋದೆ. ನಾವು ನಿವೃತ್ತಿ ಆದಮೇಲೂ ಇರ್ತದೆ, ಈಗಲೂ ಇರ್ತದೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಮ್ಮ ಛಾಯಾಗ್ರಾಹಕರು, ಫೋಟೋಗ್ರಾಫರು ನನ್ನ ಕರ್ತವ್ಯ ಸೇವೆಯ ಜೀವನದೊಳಗೆ ಯಾವಾಗಲೂ ಕೊಂಡಿಯಾಗಿಯೇ ಇರ್ತಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರಂಗಾಯಣದ ಅಧ್ಯಕ್ಷರಾದ ಡಾಕ್ಟರ್ ರಾಜು ತಾಳಿಕೋಟೆಯವರೇ, ನಾವು ಅವರು ನಾಟಕಗಳನ್ನ ಕೇಳೇ ಬೆಳೆದವರು. ಕಲಿಯುಗದ ಕುಡುಕ ಭಾಳ ಕೋಟ್ಯಾಂತರ ಜನರ ಮನ ಗೆದ್ದಿತ್ತು. ಇಲ್ಲಿ ಉಪಸ್ಥಿತರಿರುವ ಪೃಥ್ವಿರಾಜ್ ಮಿಸ್ಕಿನ್ ಅವರೇ, ಮಿಸ್ಕಿನ್ ಫೋಟೋಗ್ರಾಫರ್ ಅಂದರೆ ಮಿಸ್ಕಿನ್ ಸ್ಟುಡಿಯೋ ಅಂದ್ರೆ ಧಾರವಾಡದೊಳಗೆ ಭಾಳ ಫೇಮಸ್. ಬಹುಶಃ ಸಾಕಷ್ಟು ಇವ್ರ ಅಣ್ಣ ಇರಬೇಕು ಬಹುಶಃ ಅಲ್ಲಿ ಅಂಗಡಿ ಇರೋದು, ಖಾನಾವಳಿ ಮೇಲ್ಗಡೆ ಇರೋದು. ಅಲ್ಲಿ ನಾವು ಪ್ರಿಂಟ್ ಭಾಳ ಹಾಕಿಸ್ತಿದ್ವಿ. ಮುರಳೀಧರ್ ಮಲ್ಜಿ ಅವರೇ, ಶ್ರೀನಿವಾಸ್ ವಾಸುದೇವ್ ಮಲ್ಜಿ ಅವರೇ, ಈ ಸಂಘದ ಅಧ್ಯಕ್ಷರಾದ ಶ್ರೀ ರಾಹುಲ್ ದತ್ತಪ್ರಸಾದ್ ಅವರೇ, ಹಾಗೂ ಇವತ್ತು ಈ ಹೆಮ್ಮೆಯ ಧಾರವಾಡಿಗ ಪ್ರಶಸ್ತಿ ಕ್ಕೆ ಭಾಜನರಾಗಿರುವ ಹಿರಿಯ ಪತ್ರಕರ್ತರು ಬಸವರಾಜ ಆನೆಗುಂದಿ ಅವರೇ, ನಮ್ಮ ಆತ್ಮೀಯ ಮಿಲಿಂದ್ ಪಿಸೆ ಅವರೇ, ಶಿವಲಿಂಗ್ ಪಾಟೀಲ್ ಅವರೇ, ಎಲ್ಲರಿಗೂ ನನ್ನ ಆತ್ಮೀಯ ವಂದನೆಗಳು, ಹಾರ್ದಿಕ ಶುಭಾಶಯಗಳು. ಈ ಛಾಯಾಗ್ರಹಣ ನೋಡಿ, ನನಗೀಗ 51 ವಯಸ್ಸು. ನಮಗೆ ಗೊತ್ತಿರುವಂಗೆ ಈ ರೀಲ್ ಕ್ಯಾಮ್ರಾದಿಂದ ಹಿಡಿದು ಈ ಆಧುನಿಕ ಡಿಜಿಟಲ್ ಕ್ಯಾಮ್ರಾವರೆಗೂ ಹಿಡಿದು ಮೊಬೈಲ್ ಫೋಟೋಗ್ರಫಿವರೆಗೂ ಈ ಮೂರು ಹಂತಗಳನ್ನು ಸಹ ನಮ್ಮ ಜೀವನದ ಹಾದಿಯೊಳಗೆ ನಾವು ಅನುಭವಿಸ್ತಾ ಇದ್ದೀವಿ, ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಿ. ಮುಂಚೆ ಎಷ್ಟು ಕಷ್ಟಪಡ್ತಿದ್ರು, ಬಹಳ ಕಷ್ಟಪಡ್ತಿದ್ರು ಒಂದು ಪ್ರಿಂಟ್ ಹಾಕಿಸ್ಲಿಕ್ಕೆ. ಈಗ ಜಗತ್ತು ಯಾವ ರೀತಿ ಆಧುನಿಕವಾಗಿ ವೈಜ್ಞಾನಿಕವಾಗಿ ಬದಲಾಗಿದೆ ಅನ್ನೋದು ನೀವು ಅನುಭವಿಸ್ತಾ ಇದ್ದೀರಿ. ಈ ನಿಮ್ಮ ಅನುಭವದ ದಾರಿಯೇ ಈ ಛಾಯಾಗ್ರಹಣ, ವಿಡಿಯೋಗ್ರಫಿ ಸ್ಥಳಗಳನ್ನು ಯಾವ ರೀತಿ ಬದಲಾವಣೆಗೊಳಿಸ್ಕೊಳ್ಬೇಕನ್ನೋದು ನಿಮ್ಗೆ ಕಲಿಸ್ಕೊಡ್ತಾ ಅದ. ಈಗ ಇವತ್ತಿನ ದಿನದೊಳಗೆ ಇಲ್ಲಿ ನಮ್ಮ ಗೆಳೆಯರು ಅದಾರೆ, ಇವರು ಮೊಬೈಲು ಸಹ ಅದ, ಆಮೇಲೆ ಈ ವಿಡಿಯೋಗ್ರಫಿನೂ ಅದ. ನೋಡಿ, ಜಗತ್ತು ಯಾವ ರೀತಿ ಪರಿವರ್ತನೆ ಆಗಾಕತ್ತದ. ಪರಿವರ್ತನೆ ಜಗದ ನಿಯಮ ಅಂತ ಹೇಳಿದವರು ಮಹಾನ್ ಕೃಷ್ಣ. ಈ ಜಗತ್ತಲ್ಲಿ ಪರಿವರ್ತನೆ ಸತ್ಯ. ಈ ಪರಿವರ್ತನೆಯನ್ನ ನೀವು ಅನುಭವಿಸ್ತಾ ಇದ್ದೀರಿ, ನಾವು ಅನುಭವಿಸ್ತಾ ಇದ್ದೀವಿ, ಎಲ್ಲರೂ ಸಹ ಪ್ರತಿ ಹಂತದೊಳಗೂ ಸಹ ಪರಿವರ್ತನೆ ಅನುಭವಿಸ್ತಾ ಇದ್ದೀವಿ. ಇವತ್ತು ಈ ಛಾಯಾಗ್ರಹಣ ಈ ವೈಜ್ಞಾನಿಕ ತಂತ್ರಜ್ಞಾನದೊಳಗೆ ಯಾವ ರೀತಿ ಬದಲಾವಣೆ ಆಗಿದೆ, ಅದರ ತಕ್ಕಂತೆ ಸಹ ನೀವು ಸಹ ಬದಲಾವಣೆ ಆಗಬೇಕು. ಮನುಷ್ಯನ ಭಾವನೆಗಳಿಗೆ ತಲುಪ್ತದ ಛಾಯಾಚಿತ್ರ. ನಮ್ಮ ಪತ್ರಿಕಾ ರಂಗದೊಳಗೆ ಒಂದು ಛಾಯಾಚಿತ್ರ ಅಂದ್ರೆ 100 ಪದಗಳನ್ನ ವಿವರಿಸಬಹುದು. ಮುಂಚೆ ಒಬ್ಬ ಫೋಟೋಗ್ರಾಫರ್ಗೆ ಎಷ್ಟು ಮಹತ್ವ ಅಂದ್ರೆ ಈಗಲೂ ಅದೇ, ಆದ್ರೆ ಸ್ಟಿಲ್ ಕ್ಯಾಮ್ರಾ ಹಿಡ್ಕೊಂಡು ಫೋಟೋಗ್ರಫಿ ಮಾಡೋದಂದ್ರೆ ಕ್ಯಾಮ್ರಾಮನ್ ಬಂದಾರ ಎಲ್ಲ ನೋಡ್ತಿದ್ರು ಗಣ್ಯರು. ಮುಂಚೆ ಯಾವುದೇ ನಮ್ಮ ಮಿನಿಸ್ಟರ್ಗಳು ಆಕ್ಚುಲಿ ನಿಮಗೆಲ್ಲ ಅನುಭವದ, ಮುಂಚೆ ಎಲ್ಲಾ ಕಾರ್ಯಕ್ರಮಗಳಿಗೂ ಸಹ ವಿಡಿಯೋ ಫೋಟೋಗ್ರಾಫರ್ ಬಂದಾರ ಇಲ್ಲೋ ಅಂತ. ಅದ್ರ ನಂತರ ಬಂತು ವಿಡಿಯೋಗ್ರಫಿ, ಫೋಟೋಗ್ರಾಫರ್ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ, ಸರ್ಕಾರಿ ಕಾರ್ಯಕ್ರಮಗಳಿಗೆ ಕಡ್ಡಾಯವಾಗಿ ಅದಾರೋ ಇಲ್ಲೋ ಅಂತ ಮುಖ್ಯ ಅತಿಥಿಗಳು, ಉದ್ಘಾಟಕರು, ಸಚಿವರು ನೋಡ್ತಿದ್ರು. ಅಷ್ಟು ಮಹತ್ವ. ಈಗ ಆಧುನಿಕ ತಂತ್ರಜ್ಞಾನ ಬದಲಾಗದಂತೆ, ಬದಲಾಗ ತೊಡಗಿದಂತೆ ನೀವು ಸಹ ಅದೇ ರೀತಿ ಬದಲಾಗ್ತಾ ಇದ್ದೀರಿ. ನೀವು ಬಳಕೆಯ ಈ ಕ್ಯಾಮ್ರಾವನ್ನು ಬಳಸುವ ವಿಜ್ಞಾನ ನೋಡಿ, ತಕ್ಷಣ ನೀವು ವಾಟ್ಸಪ್ಗೆ ಹಾಕ್ಬಿಡ್ತೀರಿ. ಮಿಲಿಂದ ಆಗಲಿ, ನಮ್ಮ ಆನೆಗುಂದಿ ಆಗಲಿ, ಶಿವಲಿಂಗ್ ಪಾಟೀಲ್ ಆಗಲಿ, ನಮ್ಮ ಇವರು ಮತ್ತೊಬ್ರು, ಇವರೆಲ್ಲ ತಕ್ಷಣನೇ ನಮಗೆ ಹಾಕ್ಬಿಡ್ತಾರೆ ಯಾವ್ದಾದ್ರು ಕಾರ್ಯಕ್ರಮ ಇದ್ರೆ. ಆ ರೀತಿ ಈ ಬದಲಾವಣೆಯನ್ನ ನೀವು ಈ ಹಂತದೊಳಗೆ ಕಾಣ್ತಾ ಇದ್ದೀರಿ. ಇನ್ನು ಮುಂದೆ ಎಂಥ ಬದಲಾವಣೆ ಬರ್ಬೋದು ಅನ್ನೋದು ಇನ್ನೂ ಊಹೆ ಮಾಡ್ಕೊಳ್ಳೋದು ಕಷ್ಟ.
ಪೃಥ್ವಿರಾಜ ತೊರಸ ಮಿಸ್ಕೀನ, ಮುರಳೀಧರ ಘನಶ್ಯಾಮ ಮಲಜಿ, ಶ್ರೀನಿವಾಸ್ ವಾಸುದೇವ ಮಲಜಿ ಉಪಸ್ಥಿತರಿದ್ದರು. ಸಭೆ ಅಧ್ಯಕ್ಷತೆ ರಾಹುಲ್ ದತ್ತಪ್ರಸಾದ ವಹಿಸಿದ್ದರು. ಹೆಮ್ಮೆಯ ಧಾರವಾಡಿಗ 2024ರ ಬಿರುದಿಗೆ ಭಾಜನರಾದ ಹಿರಿಯ ಪತ್ರಿಕಾ ಛಾಯಾಗ್ರಾಹಕರಾದ ಮಿಲಿಂದ ಪಿಸೆ, ಶಿವಲಿಂಗ ಪಾಟೀಲ, ಪತ್ರಕರ್ತ ಬಸವರಾಜ ಆನೆಗುಂದಿ, ಫೋಟೋಗ್ರಾಫರರಾದ ಆನಂದ ತೇರದಾಳ, ಪ್ರದೀಪ ಕಲ್ಯಾಣಕರ, ಮುತ್ತು ನೇಕಾರ, ರಾಜೇಸಾಬ ನರಗುಂದ.
ಇವರೆಲ್ಲರನ್ನೂ ಸನ್ಮಾನಿಸಿದರು.
ಶ್ರೀ ಆನಂದ್ ತೆರಳಾರ್ ಸರ್ ಅವರು, ಪ್ರದೀಪ್ ಕಲ್ಯಾಣ್ಕರ್ ಸರ್ ಅವರು, ಯೂಸುಫ್ ಮಕಾಂದಾರ್ ಸರ್ ಅವರು, ದಿವಾಕರ್ ನಾರಾಯಣರಾವ್ ಮತ್ಕೇರ್ ಅವರು, ಮುತ್ತಪ್ಪ ನೇಕಾರ್ ಅವರು, ರಾಜೇಶ ನರ್ಗುನ್ ಸರ್ ಅವರಿಗೆ ನಮ್ಮ ತಂಡದ ವತಿಯಿಂದ ಮತ್ತೊಮ್ಮೆ ಒಂದು ಗೌರವಪೂರ್ವಕ ಸನ್ಮಾನ. ಜೋರಾದ ಚಪ್ಪಾಳೆ ಬರಲಿ ತಮ್ಮಲ್ಲಿ ಕೇಳ್ಕೊತಾರೆ. ದೊಡ್ಡದಾದ ಚಪ್ಪಾಳೆ ಬಸವರಾಜ ಆನೆಗುಂದಿ ಸರ್ ಅವರಿಗೆ. ನಮ್ಮ ಧಾರವಾಡಿಗ, ಹೆಮ್ಮೆಯ ಧಾರವಾಡಿಗ 2024ನ ಒಂದು ಬಿರುದನ್ನು ನೀಡ್ತಾ ಇದ್ದೀವಿ. ಮುಂದಿನ ಸನ್ಮಾನ ಶ್ರೀ ಮಿಲಿಂದ್ ವಿಷ್ಣು ತೋಪಿಸೆ ಅವರು. ಮಿಲಿಂದ್ ವಿಷ್ಣು ತೋಪಿಸೆ ಇವರು ಕಲಿತಲ್ಲಿ ಪ್ರೇರಣೆಗೊಂಡವರು. ಅದರ ಜೊತೆಗೆ 1990ರಲ್ಲಿ ಮೊದಲ ಸಂಜೆವಾಣಿ ದಿನಪತ್ರಿಕೆ ಮೂಲಕ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ 5 ವರ್ಷ ಸೇವೆ ಸಲ್ಲಿಸಿ ಸಂಜೆ ಪತ್ರಿಕೆಗಳಾದ ಸಂಜೆ ದರ್ಪಣ, ಹುಬ್ಬಳ್ಳಿ ಸಂಜೆ ಮುಂತಾದ ಪತ್ರಿಕೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ರೀತಿ ಆಂಗ್ಲ ಪತ್ರಿಕೆಗಳು ಕೂಡ ಒಂದು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಜೋರಾದ ಚಪ್ಪಾಳೆ ತಟ್ಟಬೇಕಂತ ಬೇಕಂದ್ರೆ. ಅದೇ ರೀತಿ ನಮ್ಮ ಮತ್ತೋರ್ವ ಈ ಒಂದು ಹೆಮ್ಮೆ ಸಲ್ಲಿಸುತ್ತಿದ್ದಾರೆ. 2024ರಲ್ಲಿ ಧಾರವಾಡದ ಅಕ್ಷರ ತಾಯಿ ಲೂಸಿ ಸಹಕಾರ ಸಂಘದ ವತಿ ದತ್ತಿ ಕಾರ್ಯಕ್ರಮದಲ್ಲಿ ಶ್ರಮಜೀವಿ ಪ್ರಶಸ್ತಿ ಕೂಡ ಇವರು ಪಡೆದಿರುತ್ತಾರೆ. ಇವರು ವಿಶೇಷವಾಗಿ ಎಲ್ಲರೂ ಫೋಟೋಗ್ರಾಫರ್ ಸ್ಮೈಲ್ ಪ್ಲೀಸ್ ಅಂತ ಹೇಳ್ತಾರೆ. ಯಾವತ್ತು ಇವರು ನಗನಗುತ್ತಾ ಫೋಟೋವನ್ನ ತೆಗಿತಾರೆ. ಜೋರಾದ ಚಪ್ಪಾಳೆ ನಗುಮುಖರಾದಂತಹ ಶಿವಲಿಂಗ ಪಾಟೀಲ್ ಸರ್ ಅವರಿಗೆ ನಮ್ಮ ಹೆಮ್ಮೆಯ ಸಂಘದ ವತಿಯಿಂದ ಒಂದು ಫೋಟೋ ಸೆಷನ್. ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಹೆಮ್ಮೆಯ ಧಾರವಾಡಿಗ ಬಿರುದು ಪಡೆದಂತಹ ಹಿರಿಯರಿಗೆ. ಶ್ರೀ ಡಾಕ್ಟರ್ ರಾಜು ತಾಳಿಕೋಟೆ ಸರ್ ಅವರಿಗೆ ವೇದಿಕೆ ಮೇಲೆ ಸನ್ಮಾನ. ದೊಡ್ಡದ ಚಪ್ಪಾಳೆ ಬರಲಿ ನಮ್ಮ ಡಾಕ್ಟರ್ ರಾಜು ತಾಳಿಕೋಟೆ ಸರ್ ಅವ್ರಿಗೆ.
ಕೋಟ್ಯಾಂತರ ರೂಪಾಯಿ ನಷ್ಟ. ಇಷ್ಟಾದರೂ ದಿನನಿತ್ಯ ಮತ್ತೆ ಆ ದೇವರುಗಳಿಗೆ ಕಾಯಿ, ಕರ್ಪೂರ, ಊದ್ಬತ್ತಿ ಅಂತ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಯಾವ ದೇವರುಗಳು ಬಂದು
ಗೌರವವಾಗಿ ಸನ್ಮಾನ ವೇದಿಕೆ ಮೇಲೆ ಮಾಡ್ತಾ ಇದ್ದೀವಿ.
ಸರ್, ಸ್ವಲ್ಪ ಕೆಳಗೆ. ಸರ್, ಸ್ವಲ್ಪ ಸೈಡಿಗೆ ಸರ್. ಮಿಸ್ಕಿನ್ ಸರ್, ಮಿಸ್ಕಿನ್ ಸರ್, ಹತ್ರ ಬಾ. ಗೌಡ, ಗೌಡ ಸರ್, ಇಲ್ಲಿ ನೋಡ್ರಿ ಸರ್, ಇಲ್ಲಿ ಬ್ಯಾಗ್ ಮೇಲೆ.
ನೂರಾರು ಫೋಟೋ ಮತ್ತು ವಿಡಿಯೋ ಸಂಘದ ಸದಸ್ಯರು ಕುಟುಂಬ ಸಮೇತ ಭಾಗವಹಿಸಿದ್ದರು. ರೋಹಿತ್ ಹಬೀಬ್ ಕಾರ್ಯಕ್ರಮ ನಿರೂಪಿಸಿದರು.